ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಈ ರೀತಿಯಾದ ಬ್ಲೌಸ್ ಪೀಸಿಂದ ಒಂದು ಹ್ಯಾಂಡ್ ಪರ್ಸನ್ನು ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಖತ್ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ನಾನು ಈಗ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಥಾಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನೀವೇನಾದ್ರು ನಮ್ಮ ಫೇಸ್ಬುಕ್ ಪೇಜಲ್ಲಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತ ಆದರೆ ಪ್ಲೀಸ್ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ. ಹಾಗೆ ನಮ್ಮ ಇನ್ನೆರಡು channel Avani All in One ಮಾ ರಂಗೋಲಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವು ವಿಡಿಯೋವನ್ನು ಎಲ್ಲಿಂದ ನೋಡ್ತಿದ್ದೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಯಾವ ಸೈಜಿನ ಬಟ್ಟೆಯನ್ನು ತೊಗೊಂಡಿದ್ದೀನಿ, ಈಗ ಏನು ಮಾಡ್ತೀನಿ ಅನ್ನೋದನ್ನು ನೋಡೋಣ ಬನ್ನಿ. 14 ಇಂಚು ಉದ್ದದ ಬಟ್ಟೆಯನ್ನು ತೊಗೊಂಡಿದ್ದೀನಿ. 14 ಇಂಚು ಉದ್ದದ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ 9 ಇಂಚು ಅಗಲದ ಬಟ್ಟೆಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. 14 ಬೈ 9 ಇಂಚಿನ ಬಟ್ಟೆಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಪೇಪರ್ ಕ್ಯಾನ್ವಾಸನ್ನು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಲೈನಿಂಗ್ ಕ್ಲಾತನ್ನು ತೊಗೊಂಡಿದ್ದೀನಿ. ಈ ರೀತಿಯದ್ದೇ ಅಂದರೆ 14 ಬೈ 9 ಇಂಚಿಂದು ಇನ್ನೊಂದು ಪೀಸನ್ನು ಕೂಡ ಆಲ್ರೆಡಿ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಒಂದು ಲೈನಿಂಗ್ ಇದೆ. ಈಗ ಫಸ್ಟು ಈ ಕ್ಲಾತನ್ನು ಕಟ್ ಮಾಡೋದು ತೋರಿಸ್ತೀನಿ. ಆನಂತರ ನಾನು ಒಂದು 4 ಇಂಚಿನ ಬೇರೆ ಕಲರ್ ಬ್ಲೌಸ್ ಪೀಸನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಲ್ಲದೆ ನಾನಿಲ್ಲಿ ಈ ರೀತಿಯ ಪರ್ಲ್ಗಳನ್ನು 2 ಸೈಜಿನ ಪರ್ಲನ್ನು ತೊಗೊಂಡಿದ್ದೀನಿ. ಬೇಕಾದರೆ ಒಂದೇ ಸೈಜಿನ ಪರ್ಲನ್ನು ತೊಗೊಬಹುದು. ನಾನಿಲ್ಲಿ ನೋಡೋಣ ಅಂತ 2 ಸೈಜಿನ ಪರ್ಲನ್ನು ತೊಗೊಂಡಿದ್ದೀನಿ. ಮತ್ತು ಇದನ್ನು ಪೋಣಿಸ್ಲಿಕ್ಕೆ ದಾರವನ್ನು ಕೂಡ ತೊಗೊಂಡಿದ್ದೀನಿ. ದಾರ ಯಾವ ರೀತಿ ಇದು ತೊಗೊಂಡಿದ್ದೀನಿ ಅಂತಂದರೆ ಹಾರ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಆ ರೀತಿಯ ದಾರವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಗಟ್ಟಿ ದಾರವನ್ನು, ಇದು ಹ್ಯಾಂಡಲ್ಲಿಗೆ ಬೇಕಾಗತ್ತೆ, ಅದಕ್ಕಾಗಿ ತೊಗೊಂಡಿದ್ದೀನಿ. ಈಗ ಇಲ್ಲಿ 14 ಇಂಚ್ ಇದೆ ಅಂತ ಅಂದೆ. ನಾವೀಗ ಏನು ಮಾಡಬೇಕಪ್ಪ ಅಂತಂದರೆ ಫಸ್ಟು ಮಿಡ್ಲಲ್ಲಿ ಕಟ್ ಮಾಡ್ಕೊಬೇಕು. ಇಲ್ಲಿ ಲೈನಿಂಗ್ ಕ್ಲಾತು ಕೂಡ ಇಲ್ಲೇ ಇದೆ. ಫಸ್ಟು 7 ಇಂಚಿಗೆ ನಾವು ಒಂದು ಮಾರ್ಕನ್ನು ಹಾಕಬೇಕು. ಆನಂತರ ಹೀಗೆ ಇಟ್ಕೊಂಡು ಅರ್ಧ ಇಂಚು ಈ ಕಡೆ, ಅರ್ಧ ಇಂಚು ಈ ಕಡೆ, ಇಲ್ಲಿಂದ ಬಿಟ್ಟು ಇಲ್ಲೊಂದು 3 ಮಾರ್ಕನ್ನು ಮಾಡಿದ್ದೀನಿ. ಮತ್ತು ಇಲ್ಲಿ ಎಕ್ಸಾಕ್ಟ್ 1 ಇಂಚನ್ನು ಬಿಡಬೇಕು. ಇದಿಷ್ಟು ಜಾಗವನ್ನು ಬಿಡ್ತಾ ಇದ್ದೀನಿ. ಆನಂತರ ಮತ್ತೆ ಅರ್ಧ ಇಂಚು, ಅರ್ಧ ಇಂಚು, ಮತ್ತು ಇಲ್ಲೂ ಕೂಡ 3 ಮಾರ್ಕನ್ನು ನಾನಿಲ್ಲಿ ಹಾಕಿದ್ದೀನಿ. ಕಾಣಿಸ್ತಾ ಇದೆ ಅಲ್ಲ? ಹಾಗೆ ಈ ಕಡೆಯೂ ಅಷ್ಟೇ 1 ಇಂಚನ್ನು ನಾನಿಲ್ಲಿ ಬಿಡ್ತಾ ಇದ್ದೀನಿ. ಆಮೇಲೆ ಅರ್ಧ ಇಂಚಿಗೆ ಮಾರ್ಕು, ಮತ್ತು ಅರ್ಧ ಇಂಚಿಗೆ ಮಾರ್ಕನ್ನು ಮಾಡ್ತಾಯಿದ್ದೀನಿ. ಹೀಗೆ 3 ಕಡೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಉದ್ದ ಬಂದು ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ 4 ಇಂಚಿಗೆ ನಾನು ಮಾರ್ಕನ್ನು ಮಾಡ್ತೀನಿ. ಮಿಡ್ಲ್ ಪಾಯಿಂಟಿಗೆ ಒಂದು ಮಾರ್ಕನ್ನು ಜಸ್ಟ್ ಮಿಡ್ಲ್ ಪಾಯಿಂಟಲ್ಲೇ ಇಟ್ಕೊಳ್ಳಿ. 4 ಇಂಚಿಗೆ ಈ ಕಡೆಯೂ ಕೂಡ ಮಾರ್ಕನ್ನು ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ 4 ಇಂಚಿಗೆ ಇಲ್ಲೊಂದು ಮಾರ್ಕನ್ನು ಮಾಡ್ಕೊಳ್ಳಿ. ಈಗ ಏನು ಮಾಡಬೇಕಪ್ಪ ಅಂದರೆ ಒಂದು ಸಣ್ಣ ಸ್ಕೇಲನ್ನು ತಗೊಬೇಕು. ಸ್ಕೇಲಿಂದ ಈ ಕಡೆ ಅರ್ಧ ಇಂಚು ಮತ್ತು ಈ ಕಡೆ ಅರ್ಧ ಇಂಚು ಇರುತ್ತಲ್ಲ, ಅಲ್ಲಿಂದ ಅಲ್ಲಿಗೆ ಮಾರ್ಕನ್ನು ಮಾಡಬೇಕು. ಹೀಗೆ ವಿ ಶೇಪು ಬರಬೇಕು. ಮೂರಕ್ಕೂ ಕೂಡ ಅದೇ ರೀತಿಯಾದ ಮಾರ್ಕನ್ನು ನಾವಿಲ್ಲಿ ಮಾಡ್ಕೊಬೇಕು. ಮತ್ತೊಂದು ಬಟ್ಟೆನೂ ಇದೆಯಲ್ಲ, ಅದಕ್ಕೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಬೇಕು. ಇನ್ನು ಬೆಟರ್ ಅಂದರೆ ಇದರ ಕೆಳಗಡೆನೇ ಇಟ್ಕೊಂಡ್ಬಿಟ್ರೆ ಒಟ್ಟಿಗೆ ಒಂದೇ ಅಳತೆಯಲ್ಲಿ ಕಟ್ಟಾಗೋಗುತ್ತೆ. ನಾನೀಗ ಮಾರ್ಕನ್ನು ಮಾಡಿಕೊಂಡು ಆ ಬಟ್ಟೆಯನ್ನು ಕೂಡ ಕೆಳಗಡೆ ಇಟ್ಕೊಂಡ್ಬಿಡ್ತೀನಿ ಹೀಗೆ. ಮತ್ತು ಲೈನಿಂಗ್ ಕ್ಲಾತನ್ನು ಕೂಡ ಇದೇ ರೀತಿಯಾಗಿ ಇಟ್ಕೋಬೇಕು. ಚೂರು ವ್ಯತ್ಯಾಸ ಆಗದೇ ಇರೋ ಥರ ನೋಡಿಕೊಂಡು ಹೀಗೆ ಇಟ್ಕೊಬೇಕು. ನೋಡಿ, ಈಗ ಅಷ್ಟು ಬಟ್ಟೆಯನ್ನು ಕೂಡ ಜೋಡಿಸ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು, ನಾವು ಏನು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಗೆ ನಾವು ಇದಷ್ಟು ಬಟ್ಟೆಯನ್ನು ಕೂಡ ಕಟ್ ಮಾಡಬೇಕು. ಹೀಗೆ ಇದಿಷ್ಟು ಮೂರನ್ನು ಕಟ್ ಮಾಡಿಕೊಂಡು ತೊಗೊಂಬರ್ತೀನಿ.
ನೋಡಿ, ಈ ರೀತಿಯಾಗಿ ಎಲ್ಲೆಲ್ಲಿ ಮಾರ್ಕನ್ನು ಮಾಡ್ಕೊಂಡಿದ್ದೀನೋ ಎಲ್ಲ ಕಡೆಯೂ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಲೈನಿಂಗ್ ಪೀಸ್ ಬೇರೆ, ಈ ಕ್ಯಾನ್ವಾಸ್, ಇದು ಕ್ಯಾನ್ವಾಸ್ ಅಟ್ಯಾಚ್ ಆಗಿರೋದು ಒಂದು ಪೀಸು, ಇದು ಬೇರೆ, ಇದು ಬೇರೆ. ಈಗ ಸ್ಟಿಚ್ ಮಾಡ್ಕೊಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ನಿಮಗೆ ಕ್ಯಾನ್ವಾಸನ್ನು ಹೇಗೆ ಅಟ್ಯಾಚ್ ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂತಂದರೆ ನಾನು ಈ ಹಿಂದೆ ವಿಡಿಯೋವನ್ನು ಹಾಕಿದ್ದೀನಿ, ನೀವು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಈಗ ಇದನ್ನು ಹೇಗೆ ಅಟ್ಯಾಚ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈಗ ಏನು ಮಾಡಬೇಕು ಅಂದರೆ ಹೀಗೆ ಜಸ್ಟ್ ಹೀಗೆ ಫೋಲ್ಡ್ ಮಾಡಬೇಕು. ಇಲ್ಲಿ ಏನು ಕಟ್ ಮಾಡಿದ್ವಲ್ಲ ಅದನ್ನು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡಬೇಕು. ಹೀಗೆ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡಬೇಕು. ಮಾಡ್ಕೊಂಬರ್ತೀನಿ. ನೋಡಿ, ಈಗ ಒಂದು ಸ್ಟಿಚ್ ಆಯಿತು. ಈಗ ನೆಕ್ಸ್ಟ್ ಒಂದನ್ನು ಕೂಡ ಅದೇ ರೀತಿ ಹೀಗೆ ಮತ್ತು ನೆಕ್ಸ್ಟು ಇದನ್ನು ಎರಡನ್ನು ಕೂಡ ಸ್ಟಿಚ್ ಮಾಡ್ಕೊಂಡು ತೊಗೊಂಬರ್ತೀನಿ. ನೋಡಿ, ಇಲ್ಲಿ ಮೂರು ಕಡೆಯೂ ಸ್ಟಿಚ್ ಮಾಡಿ ಆಯಿತು. ಸ್ಟಿಚ್ ಮಾಡಿದಾಗ ಇದು ಈ ರೀತಿಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಬಂದಿದೆ, ಹೌದಾ? ಇದೇ ರೀತಿಯಾಗಿ ಎಲ್ಲ ಪೀಸ್ಗಳನ್ನು ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಂಬರ್ತೀನಿ. ಈಗ ನಾವು ಸ್ಟಿಚ್ ಮಾಡೋಕ್ಕೂ ಮುಂಚೆ ನಾವು ಇಲ್ಲಿ ಶೇಪನ್ನು ಕೊಟ್ಕೊಂಡ್ರೂ ಆಗುತ್ತೆ. ನಾನು ಈಗ ಇದಕ್ಕೆ ಈಗ ಶೇಪನ್ನು ಕೊಡ್ತಾಯಿದ್ದೀನಿ. ನಾವು ಯಾವ್ದಾದ್ರು ಪ್ಲೇಟನ್ನು ಇಟ್ಕೊಂಡು ಕೂಡ ಶೇಪನ್ನು ಕೊಟ್ಕೊಬೋದು. ಪ್ಲೇಟನ್ನು ತೊಗೊಂಬರೋಣ. ಪ್ಲೇಟು ಅಥವಾ ಬೌಲ್ ಯಾವುದಾದ್ರೂ ಕೂಡ ಇಟ್ಕೊಂಡು ನಾವು ಮಾರ್ಕನ್ನು ಮಾಡಿಕೊಂಡು ಶೇಪ್ ಕೊಟ್ಕೊಬೋದು. ನಾನಿಲ್ಲಿ ಹೀಗೆ ಜಸ್ಟು ಒಂದು ಸಣ್ಣ ಶೇಪನ್ನು ಕೊಡ್ತೀನಿ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಂಡು ಕಟ್ ಮಾಡ್ಕೊಬೇಕು. ಶೇಪ್ ಕೊಟ್ಕೊಳ್ಳೋದ್ರಿಂದ ಅದು ನೀಟಾಗಿ ಚಂದನೂ ಕೂಡ ಕಾಣಿಸುತ್ತೆ. ಪೂರ್ತಿ ಚೌಕ ಇರೋದಕ್ಕಿಂತ ಜಸ್ಟ್ ಸಣ್ಣದಾಗಿ ಶೇಪನ್ನು ಕೊಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಕೊಟ್ಟಿದ್ದೀನಿ. ಎಲ್ಲದನ್ನು ಕೂಡ ಇದೇ ರೀತಿ ಸ್ಟಿಚ್ ಮಾಡಿಕೊಂಡು ಇದೇ ರೀತಿ ಶೇಪ್ ಕೊಟ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಎಲ್ಲದನ್ನು ಕೂಡ ಅಟ್ಯಾಚ್ ಮಾಡ್ಕೊಂಬಂದು ಆಯಿತು, ಅಂದರೆ ಸ್ಟಿಚ್ ಮಾಡ್ಕೊಂಬಂದಾಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಹೀಗೆ ಇಟ್ಟು ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ಹೀಗೆ ಸುತ್ತಲೂ ಕೂಡ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಬಿಡೋಣ. ಇದು ಒಂದು ಮೆಥಡು. ಇಲ್ಲ ಅಂತಂದರೆ ನಾವು ಹೀಗೆ ಉಲ್ಟಾ ಇಟ್ಕೊಂಡು ಉಲ್ಟಾ ಇಟ್ಕೊಂಡು ಬೇಕಾದರೂ ಕೂಡ ಸ್ಟಿಚ್ ಮಾಡ್ಕೊಬಹುದು. ಒಂದಷ್ಟು ಇಲ್ಲಿ ಜಾಗವನ್ನು ಬಿಟ್ಕೊಂಡು ಉಲ್ಟಾ ಬೇಕಾದರೂ ಮಾಡ್ಕೊಬೋದು. ನಾನೇನು ಆ ರೀತಿ ಏನು ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಈಗ ಏನು ಮಾಡೋಣ, ಹೀಗೆ ಸ್ಟಿಚ್ ಮಾಡಿಕೊಂಡು ಸುತ್ತಲೂ ಕೂಡ ಒಂದು ಸ್ಟಿಚ್ಚನ್ನು ಮಾಡಿಕೊಂಡು ಎರಡು ಬಟ್ಟೆಗೂ ತೊಗೊಂಬರ್ತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಈಗ ಸ್ಟಿಚ್ ಮಾಡ್ಕೊಂಬಂದು ಆಯಿತು, ಬಟ್ಟೆನ ಅಟ್ಯಾಚ್ ಮಾಡಿ ಆಯಿತು. ನಾನು ಈ ಕ್ಲಾತನ್ನು ತೊಗೊಂಡಿದ್ದೀನಿ, ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ ಅಂತ ಹೇಳಿದ್ದೆ. ಅದನ್ನು ಈಗ ಏನು ಮಾಡಬೇಕು, ಹೀಗೆ ಸ್ಟಿಚ್ ಮಾಡ್ಕೊಬೇಕು. ಇಲ್ಲ ನಾವು ಡೈರೆಕ್ಟಾಗಿ ಮಾಡ್ತೀವಿ ಅಂತ ಆದರೆ ಹೀಗೆ ಮಡ್ಚ್ಕೊಳ್ಳಿ, ಮತ್ತು ಹೀಗೂ ಇಲ್ಲೊಂದು ಮಡ್ಚ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಡ್ರೂ ಕೂಡ ಆಗತ್ತೆ. ಇಲ್ಲ ಅಂತಂದರೆ ಈಗ ನಾನು ಹೇಳಿದ್ನಲ್ಲ, ಫಸ್ಟ್ ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಬೇಕು, ಆಮೇಲೆ ಈ ರೀತಿ ಫೋಲ್ಡ್ ಮಾಡಿ ಇಲ್ಲೂ ಫೋಲ್ಡ್ ಮಾಡಿ ಹೀಗೆ ಸ್ಟಿಚ್ಚನ್ನು ಮಾಡಬೇಕು. ಯಾವ್ದು ಮಾಡಿದ್ರೂ ಕೂಡ ಅಡ್ಡಿಲ್ಲ. ಬಟ್ ನಾನೀಗ ಇಲ್ಲಿಂದ ಇಲ್ಲಿವರೆಗೆ ಬಟ್ಟೆಯನ್ನು ಹೊಲ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ ಆಯಿತು. ಈಗ ಹೀಗೆ ಸ್ಟ್ರೈಟ್ ಮಾಡಿಕೊಂಡು ಇದರ ಮೇಲೆ ಒಂಚೂರು ಹೀಗೆ ಪ್ರೆಸ್ ಮಾಡಬೇಕು. ಆಮೇಲೆ ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ತುದಿಯಲ್ಲಿ ಒಂಚೂರು ಮಡಚಿ ಹೀಗೆ ಸ್ಟ್ರೈಟಾಗಿ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಆವಾಗ ಈ ರೀತಿಯಾಗಿ ಕಾಣಿಸುತ್ತೆ. ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಆಯಿತು. ಇಲ್ಲಿ ಮೇಲ್ಗಡೆಯೂ ಕೂಡ ಒಂದು ಸ್ಟಿಚ್ಚನ್ನು ಹಾಕಿದ್ದೀನಿ, ಅಂದರೆ ಸ್ವಲ್ಪ ಸ್ಟಿಫಾಗಿ ಬರುತ್ತೆ ಅಂತ. ಈಗ ಇದೇ ರೀತಿ ಈ ಬಟ್ಟೆಯನ್ನು ಕೂಡ ರೆಡಿ ಮಾಡ್ಕೊಂಬರ್ತೀನಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈಗ ಎರಡು ಪೀಸ್ಗಳು ಕೂಡ ರೆಡಿಯಾಗಿದೆ. ಈಗ ಏನು ಮಾಡಬೇಕಪ್ಪ ಅಂದರೆ ಹೀಗೆ ಉಲ್ಟ ಇಟ್ಕೊಂಡು ಹೀಗೆ ಸುತ್ತಲೂ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಹಾಕಬೇಕು. ಇಲ್ಲಿ ಮೇಲ್ಗಡೆ ಇಲ್ಲಿಂದನೂ ಸ್ಟಾರ್ಟ್ ಮಾಡಿ ಹೀಗೆ ಸುತ್ತಲೂ ಇಲ್ಲಿವರೆಗೂ ಕೂಡ ಬರೋ ರೀತಿ ಸ್ಟಿಚ್ಚನ್ನು ಹಾಕಬೇಕು. ನಮಗೇನಾದ್ರು ಇದು ಬೇಕು ಅಂತಂದರೆ, ಪೈಪಿಂಗ್ ಬೇಕು ಅಂದರೆ ಈ ಸಮಯದಲ್ಲೇ ನಾವು ಪೈಪಿಂಗ್ ಮಾಡ್ಕೊಬೋದು. ನಾನೇನಿಲ್ಲಿ ಪೈಪಿಂಗ್ ಮಾಡ್ತಾಯಿಲ್ಲ, ಜಸ್ಟ್ ಹೀಗೆ ಸುತ್ತಲೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿ ಆಗಿದೆ. ಈಗ ಉಲ್ಟಾ ಮಾಡ್ಕೊಳ್ಳೋಣ. ನಾವು ಇದಕ್ಕೆ ಬೇಕಾದರೆ ಜಿಪ್ಪನ್ನು ಕೂಡ ಅಟ್ಯಾಚ್ ಮಾಡ್ಕೊಬೋದು. ಇವತ್ತು ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಬೇಕಾದರೆ ಚರ್ಪರ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಬೋದು. ಆ ನಂತರ ಇನ್ನೂ ಒಂದೇನೆಂದರೆ ಬಟನ್ ಇರುತ್ತಲ್ಲ, ಪರ್ಸ್ಗಳಲ್ಲೆಲ್ಲ ಇರುತ್ತಲ್ಲ ಹ್ಯಾಂಡ್ ಪರ್ಸು, ಆ ರೀತಿ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಯಾವುದನ್ನು ಕೂಡ ಹಾಕ್ತಾಯಿಲ್ಲ. ಸೊ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಇದಕ್ಕೆ ಒಂದು ಈಗ ಹ್ಯಾಂಡಲನ್ನು ಮಾಡೋ ಸಮಯ. ಜಸ್ಟ್ ಹೀಗೆ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈಗ ಇದಕ್ಕೆ ಒಂದು ಹ್ಯಾಂಡಲ್ ಮಾಡಬೇಕು. ಹ್ಯಾಂಡಲ್ ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು, ಜಸ್ಟ್ ಮಿಡ್ಲ್ ಪಾರ್ಟನ್ನು ನೋಡ್ಕೊಬೇಕು. ಇಲ್ಲ ಅಂತಂದರೆ ಇಲ್ಲಿ ಈಗ ಇಲ್ಲಿ ಲಾಸ್ಟ್ ಸ್ಟಿಚ್ ಬಂದಿದೆಯಲ್ಲ, ಅಲ್ಲಿಂದ 1 ಇಂಚ್ ಈ ಕಡೆಗೆ, 1 ಇಂಚ್ ಆ ಕಡೆಗೆ, ಅದು ಇನ್ನು ಈಸಿಯಾಗಿ ಆಗಿಬಿಡುತ್ತೆ. ಇಲ್ಲಿಂದ 1 ಇಂಚ್ ಈ ಕಡೆಗೆ, 1 ಇಂಚು ಈ ಕಡೆಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಹ್ಯಾಂಡಲನ್ನು ಮಾಡಿದ್ರೆ ಆಗೋಗುತ್ತೆ. ಈ ಕಡೆನೂ ಅಷ್ಟೇ ಸೇಮ್ ಬರೋ ರೀತಿ ಇಟ್ಕೊಂಡು, ಆವಾಗ ಎರಡೂ ಕೂಡ ಸೇಮ್ ಬರುತ್ತೆ. ಅದಕ್ಕೋಸ್ಕರ ಹೀಗೆ ಮಾಡ್ಕೊಂಬಿಟ್ರೆ ಈಸಿಯಾಗಿ ಮಾಡ್ಬೋದು. ಈಗ ನಾನು ಹ್ಯಾಂಡಲನ್ನು ಆವಾಗ ಮಣಿ ತೋರಿಸಿದ್ನಲ್ಲ, ಅದರಿಂದ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ. ಫಸ್ಟು ನಾನಿಲ್ಲಿ ಸೂಜಿಗೆ ದಾರವನ್ನು ಪೋಣಿಸಿ ಇಟ್ಟಿದ್ದೀನಿ. ಜಸ್ಟ್ ಹೀಗೆ ಹಾಕಿ ಒಂದು ನಾಟನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಏನು ಹಾಕ್ಕೊಂಡಿಲ್ಲ, ಜಸ್ಟ್ ಹೀಗೆ ಒಂದು ನಾಟನ್ನು ಹಾಕ್ಕೊಂಡು ಮಣಿಯನ್ನು ಪೋಣಿಸ್ತಾ ಬರಬೇಕು. ಎಷ್ಟು ಮಣಿ ಬೇಕು ಅಂತ ನೋಡಿಕೊಂಡು ಪೋಣಿಸ್ತಾ ಬರಬೇಕು. ಫಸ್ಟು ನಾನಿಲ್ಲೊಂದು ಆರಾರು ಮಣಿಗಳನ್ನು ಈ ಸಣ್ಣ ಮಣಿಯನ್ನು ಪೋಣಿಸ್ಕೊತೀನಿ. ಬರೀ ಸಣ್ಣ ಮಣಿಲೇ ಮಾಡ್ತೀನಿ ಅಂದರೂ ಕೂಡ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ 6 ಮಣಿಗಳನ್ನು ಸಣ್ಣ ಮಣಿ ಪೋಣಿಸ್ಕೊತೀನಿ ಫಸ್ಟು. ಆನಂತರ ಅಂದರೆ ನಾನಿಲ್ಲಿ ತುಂಬ ಲೆಂತಾಗಿ ಏನು ಹ್ಯಾಂಡಲ್ ಮಾಡ್ತಾಯಿಲ್ಲ. ಒಂದು ದೊಡ್ಡ ಮಣಿ, ಹಾಗೆ ಅದರ ಮಧ್ಯಕ್ಕೆ ಬರೋ ರೀತಿಯಲ್ಲಿ ಒಂದು ಸಣ್ಣ ಮಣಿ, ಮತ್ತು ಒಂದು ದೊಡ್ಡ ಮಣಿ, ಒಂದು ದೊಡ್ಡ ಮಣಿ, ಸಣ್ಣ ಮಣಿ, ಹಾಗೆ ಒಂದು 5-6 ಮಣಿಗಳನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಬರ್ತೀನಿ. ಇಲ್ಲಿ ನಾನು 15 ಮಣಿಗಳನ್ನು ಹೀಗೆ ಪೋಣಿಸಿದ್ದೀನಿ. ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ 6 ಮಣಿಗಳನ್ನು ಹಾಕ್ಕೊಂಡಿದ್ವಲ್ಲ, ಅದೇ ರೀತಿಯಾಗಿ ಮತ್ತೆ ಇಲ್ಲಿ ಕೊನೆಯಲ್ಲೂ ಕೂಡ 6 ಮಣಿಗಳನ್ನು ಹಾಕ್ಕೋಬೇಕು. 5, 6, 6 ಮಣಿ ಹಾಕಿ ಆದಮೇಲೆ ಇಲ್ಲಿ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಜಸ್ಟ್ ಮತ್ತೆ ಇಲ್ಲಿಗೆ ಹಾಕಿ ದಾರವನ್ನು ನಾಟ್ ಹಾಕಬೇಕು.
ಟೈಟಾಗಿ ನಾಟನ್ನು ಹಾಕ್ಕೊಳ್ಳಿ. ಏನಕ್ಕೆ ಅಂದರೆ ಇದೇ ಮೇಯ್ನ್ ಆಗಿರುತ್ತಲ್ಲ, ಅದಕ್ಕೋಸ್ಕರ. ಇದೇ ರೀತಿಯಾಗಿ ಈ ಕಡೆಯೂ ಕೂಡ ನಾಟನ್ನು ಹ್ಯಾಂಡಲನ್ನು ಮಾಡಿಕೊಂಡು ತೊಗೊಂಡು ಬರ್ತೀನಿ. ಆ ನಂತರ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಈ ಕಡೆಯೂ ಕೂಡ ನೋಡಿ, ಒಳಗಡೆ ಇಲ್ಲಿ ನಾಟ್ ಹಾಕಿದ್ದೀನಿ. ಈಗ ಈ ಕಡೆಯೂ ಕೂಡ ಹ್ಯಾಂಡಲ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಹ್ಯಾಂಡಲ್ ಎರಡು ಕಡೆಯೂ ರೆಡಿಯಾಗಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾವು ಈ ರೀತಿ ಕೈಗೆ ಹಾಕ್ಕೊಂಡು ಹೋದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಇಲ್ಲಿ ಬೇಕು ಅಂತ ಅನಿಸಿದ್ರೆ ಜಿಪ್ಪನ್ನು ಮತ್ತು ಎಕ್ಸ್ಟ್ರಾ ಹೊಲ್ಕೊಬೋದು. ಇಲ್ಲ ಅಂತಂದರೆ ಹೀಗಿಟ್ಕೊಂಡ್ರು ಅದೇನು ಯಾವ ವಸ್ತುಗಳು ಕೂಡ ಬೀಳೋದಿಲ್ಲ. ನಿಮಗೆ ಈ ಬ್ಯಾಗ್ ಇಷ್ಟ ಆಯಿತು, ಹ್ಯಾಂಡ್ ಬ್ಯಾಗು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಲೆಂತಿ ಆಯಿತು ಅಂತ ಸ್ಕಿಪ್ ಮಾಡಿಕೊಂಡು ನೋಡ್ಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.